ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬ ಸಿಬ್ಬಂದಿಗೂ ಆದರ್ಶಪ್ರಾಯರಾಗಿ ತಾವು ತೆಗೆದುಕೊಳ್ಳುವ ಸಂಬಳಕ್ಕೆ ಪೂರಕವಾಗಿ ಪ್ರಾಮಾಣಿಕ ಸೇವೆ ನಿರ್ವಹಿಸಿದಾಗ ಮಾತ್ರ ಶ್ರೇಯಸ್ಸು ಸಿಗುತ್ತದೆ ಎಂದು ತಹಶೀಲ್ದಾರ್ ರೆಹಾನ್ ಪಾಷಾ ಕಿವಿಮಾತು ಹೇಳಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಾಲೂಕು ಗ್ರಾಮಾಡಳಿತ ನೌಕರರ ಸಂಘ ಹಾಗೂ ತಾಲೂಕು ಕಚೇರಿ ಸಿಬ್ಬಂದಿ ಆಯೋಜಿಸಿದ್ದ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಹೊಸ ಯೋಜನೆಯಾಗಿ ಬೆಳೆ ಪರಿಹಾರವನ್ನ ನೀಡಲಾಗಿದೆ. ಅರ್ಹ ರೈತರ ಖಾತೆಗೆ ಜಮೆಯಾಗುವಂತೆ ಪ್ರಾಯೋಗಿಕವಾಗಿ ಕಂದಾಯ ಸಚಿವರು ಜಾರಿಗೊಳಿಸಿದ್ರು. ನಿಗದಿತ ಅವಧಿಯೊಳಗೆ ಕಚೇರಿ ಸಿಬ್ಬಂದಿ ಹಾಗೂ ತಾಲೂಕಿನ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು, ಕಂದಾಯ ನಿರೀಕ್ಷಕರು ನಿಗದಿತ ಅವಧಿಯೊಳಗೆ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿ ಪ್ರಾಯೋಗಿಕ ಬೆಳೆ ಪರಿಹಾರ ಯೋಜನೆ ಯಶಸ್ವಿಗೊಳಿಸಿದ್ದಾರೆ. ಆದ್ದರಿಂದ ಕಂದಾಯ ಸಚಿವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅತ್ಯುತ್ತಮ ಕಂದಾಯ ಅಧಿಕಾರಿ ಎಂದು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಿದೆ.
ನಾನು ತಹಶೀಲ್ದಾರಾಗಿ ಆದಾಗ
ಈ ಪ್ರಶಸ್ತಿ ಕಂದಾಯ ಇಲಾಖೆಯ ಪ್ರತಿಯೊಬ್ಬರ ಶ್ರಮದ ಫಲವಾಗಿದೆ ಎಂದು ಕಚೇರಿ ಸಿಬ್ಬಂದಿ, ಕಂದಾಯ ನಿರೀಕ್ಷಕ ಹಾಗೂ ಆಡಳಿತ ಗ್ರಾಮಾಧಿಕಾರಿಗಳಿಗೆ ಅಭಿನಂದನೆ ತಿಳಿಸಿದರು.
ಎಲ್ಲ ಮಾಡ್ತಾರೆ. ನಾನು ತಗೊಳಕ್ ಹೋಗಿದ ತಕ್ಷಣ ಮೇಡಮ್ ಅವ್ರಿಗೆ ಹೇಳಿದೆ, ಮೇಡಮ್ ಸರ್ಕಾರ
ಶಿರಸ್ತೇದಾರ್ ಸದಾಶಿವಪ್ಪ, ಗ್ರಾಮ ಲೆಕ್ಕಾಧಿಕಾರಿಗಳು ಮಾತನಾಡಿದರು.
ಮತ್ತೆ ಒಂದೇ ಸತಿ ಮೇಡಮ್ ಪ್ರಧಾನಮಂತ್ರಿಗಳಿಗೆ ಹೇಳಿದೆ,
ಸರ್ವೆ ಇಲಾಖೆ ಬಾಬುರೆಡ್ಡಿ, ಪಿಂಚಣಿ ಶಿರಸ್ತೇದಾರ್ ಗಿರೀಶ್, ಚುನಾವಣೆ ಶಾಖೆ ಶಿರಸ್ತೇದಾರ್ ಇತರರು ಹಾಜರಿದ್ದರು.
ವೆರಿ ಗುಡ್, ವೆರಿ ಗುಡ್ ವರ್ಕ್ ಅಂತ ಹೇಳಿದ್ರು ಮೇಡಮ್ ಅವರು. ಹೇಳಿದ ತಕ್ಷಣ ನನಗೆ ಜ್ಞಾಪಕ ಬಂದಿದ್ದೆ ನೀವೆಲ್ಲರೂ. ನನಗೆ ಅವ್ರು ಹೇಳಿದ ತಕ್ಷಣ ಜ್ಞಾಪಕ ಬಂದಿದ್ದೆ ನೀವೆಲ್ಲರೂ. ಯಾಕೆಂದರೆ ಈ ಪರಿಹಾರ ಅದನ್ನ ನೋಡಿ ಅದು ಸ್ಟೇಟಲ್ಲೆಲ್ಲ ಸಕ್ಸಸ್ ಆಗಿದ್ದಕ್ಕೆ ಫಸ್ಟ್ ನನ್ನ ಹೆಸರು ಸೆಲೆಕ್ಟ್ ಮಾಡಿ ಅವರು ಅದನ್ನು ಪ್ರಶಸ್ತಿ ಕೊಟ್ಟರು. ಆ ಪ್ರಶಸ್ತಿ ಬರೋದಕ್ಕೆ ಕಾರಣಕರ್ತರು ಯಾರಂದ್ರೆ ನೀವೇ ಎಲ್ಲರೂ. ಅದರಲ್ಲಿ ಪಬ್ಲಿಕ್ನವ್ರಲ್ಲಿ, ವಿಲೇಜ್ ಅಕೌಂಟೆಂಟ್ಸ್ ಇರಲಿ, ನಮ್ಮ ಡಿ ಗ್ರೂಪ್ನವ್ರು ಇರಲಿ, ನಮ್ಮ ಶಿರಸ್ದಾರ್ಸ್ ಇರಲಿ, ಪ್ರತಿಯೊಬ್ಬರು ಅವರು ಇವರು ಅಂತ ಹೇಳಲ್ಲ ನಾನು. ಮುಂದ್ಗಡೆ ನಮ್ಮ ಡೋರ್ ತೆಗಿತಾನಲ್ಲ ಬೋರಣ್ಣ, ಅವನಿಂದ ಹಿಡಿದು ಪ್ರತಿಯೊಬ್ಬರು. ಯಾಕಂದರೆ ನಾವು ಕೆಲಸ ಮಾಡ್ಬೇಕಾದ್ರೆ ರಾತ್ರಿ ಹತ್ತು ಗಂಟೆ ಆಯ್ತು, ಹನ್ನೊಂದು ಗಂಟೆ ಆಯ್ತು, ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಡೈರೆಕ್ಟಾಗಿ ಕಮಿಷನರ್ ಸರ್ ಫೋನ್ ಮಾಡೋರು, ಆರ್ ಐಗೂ ಮಾತಾಡಿದ್ದಾರೆ, ಡಿ ಎಸ್ ಸಿಗೂ ಮಾತಾಡಿದ್ದಾರೆ.
ನಾವು ಇನ್ಮೇಲೆ ಏನು ನಾವು ಸರಿ ಇರ್ಬೇಕು ಅಂತ ಏನಿಲ್ಲ, ನಾವು ಮಾಡಿ ಕೊಡ್ತಾರೆ ಅನ್ನೋ ಕಾನ್ಸೆಪ್ಟ್ ಪಬ್ಲಿಕ್ಸಿಗೆ ಬಂದರೂ ಸಾಕು. ಆ ಥಾಟ್ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡೋಣ. ಆ ಉದ್ದೇಶಕ್ಕೇ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿ ಪ್ರದಾನ ಮಾಡಿದ್ದು. ಈ ಪ್ರಶಸ್ತಿ ಪ ತಗೊಂಡಿದ್ದಕ್ಕೆ ಈ ನಿಮ್ಮ ಏನು ನಿಮ್ಮ ಶ್ರಮ ಇದೆ, ಆ ಶ್ರಮದಿಂದ ಸಾಹೇಬರು ತಗೊಂಡಿದ್ದಾರೆ ಅಂತ ನಮಗೂ ಹೇಳ್ಕೊಳಕ್ಕೆ. ಆದ್ದರಿಂದ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಕಾರ್ಯದರ್ಶಿ ಸಾಹೇಬರಿಗೆ ಮಾನ್ಯ ಕಂದಾಯ.
ಪ್ರಶಸ್ತಿಗೆ ಭಾಜನರಾಗಿರುವುದು ನಮ್ಮ ಇಡೀ ತಾಲೂಕಿಗೆ ಸಂತಸದ ವಿಚಾರ. ಫಸ್ಟ್ ಆಫ್ ಆಲ್ ನಾನು ಈ ವಿಷ ಇವ್ರು ನಮ್ಮ ತಹಶೀಲ್ದಾರ್ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀನಿ. ಯಾಕಂತಂದರೆ ಇವ್ರು ನಿಜವಾಗ್ಲೂ ಈ ಪ್ರಶಸ್ತಿಗೆ ಡಿಸರ್ವ್ ಇದ್ದಾರೆ. ಯಾಕಂದ್ರೆ ನಾ ಕಂಡಂತೆ ಆ ಸರಳ ಸಜ್ಜನಿಕೆ ವ್ಯಕ್ತಿತ್ವ. ಸರ್ ನೋಡಿದ್ರೆ ನನಗೆ ಯಾವಾಗಲೂ ಒಂದೇ ಒಂದು ಮಾತು ನೆನಪಾಗುತ್ತೆ, ಯಥಾ ಚಿತ್ತಂ ಯಥಾ ವಾಚೋ ಯಥಾ ಚಿತ್ತಸ್ಥಃ ಕಾರ್ಯ.
ಇರ್ಲಿ ಇರ್ಲಿ, ಮಾತಾಡಿ ಮಾತಾಡಿ.
ಕಾರ್ಯಯಾಂಚ ಸಾಧು ನಾಮೇಕ ರೂಪೇಣ ಅಂತಂದ್ರೆ ಮನಸ್ಸಿನಲ್ಲಿರೋದನ್ನೇ ಮಾತಾಡಬೇಕು, ಮಾತಿನಂತೆಯೇ ನಮ್ಮ ಕಾರ್ಯ.